ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇತ್ತೀಚೆಗೆ ಕರ್ನಾಟಕದಲ್ಲಿ ವಿಶ್ವಗುರು ಬಸವಣ್ಣನವ್ರ ಬಗ್ಗೆ, ಲಿಂಗಾಯತ ಧರ್ಮದ ಬಗ್ಗೆ ಮತ್ತು ಅನುಭವ ಮಂಟಪವೇ ಇರಲಿಲ್ಲ ಅನ್ನುವಂತಹ ಮಾತಾಗಿರ್ಬೋದು, ವೀಣಾ ಬನ್ನಂಜೆ ಅಂತವರು ಮಾತಾಡುವಂಥದ್ದು ಮತ್ತು ಲಿಂಗಾಯತ ಧರ್ಮದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡ್ತಕ್ಕಂತಹ ಕೆಲವರು ಸಾಹಿತಿಗಳು ಅಂತ ಹೇಳಿಕೊಂಡಂಥವರು ನಾಯಿ ಕೊಡೆಗಳಂತೆ ಅಲ್ಲಲ್ಲಿ ಬೆಳೀತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ವೀಣಾ ಬನ್ನಂಜೆ ಅವರು ಅನುಭವ ಮಂಟಪವೇ ಇರಲಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅದು ಪೂರ್ವಾಗ್ರಹ ಪೀಡಿತರಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು, ಅವರಿಗೆ ವಚನ ಸಾಹಿತ್ಯದ ಬಗ್ಗೆ ಜ್ಞಾನವೇ ಇಲ್ಲ. ವಚನ ಸಾಹಿತ್ಯವನ್ನು ನಾನು ಕೆಲವು ಪ್ರಮುಖರ ವಚನಗಳನ್ನು ಕೆಲವೊಂದು ಓದಿಕೊಂಡಿದ್ದೇನೆ ಅಂತ ಅವ್ರ ಭಾಷಣದಲ್ಲೇ ಹೇಳ್ತಾರೆ. ವೀಣಾ ಬನ್ನಂಜೆ ಅವರೇ, ಕೆಲವು ಪ್ರಮುಖ ವಚನಗಳನ್ನು ಓದೋದ್ರಿಂದ ಬಸವಾದಿ ಶರಣರ ಇತಿಹಾಸ, ಅವರ ಒಂದು ತತ್ವ ಸಿದ್ಧಾಂತ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲೇ ಒಂದಿಷ್ಟು ನಾಲ್ಕು ವಚನಗಳನ್ನು ಭಾಷಣಕ್ಕಾಗಿ ಓದಿಕೊಂಡ್ರೆ ವಚನ ಸಾಹಿತ್ಯ ನಿಮಗೆ ಅರ್ಥ ಆಗೋದಿಲ್ಲ. ವಚನ ಅನುಭವ ಮಂಟಪ ಇತ್ತು ಅನ್ನುವಂಥದ್ದನ್ನು ಅವತ್ತಿನ ದಿವಸನೇ ರೆವರೆಂಡ್ ಚೆನ್ನಪ್ಪ ಉತ್ತಂಗಿಯವರು ಒಂದು ಸಾಕ್ಷ್ಯಾಧಾರ ಸಹಿತವಾಗಿ ಕೊಟ್ಟಿದ್ದಾರೆ. ಅನೇಕ ವಚನಗಳಲ್ಲಿ, ನೂರಾರು ವಚನಗಳಲ್ಲಿ ನಿಮಗೆ ಉದಾಹರಣೆ ಕೊಡ್ಬೋದು. ಅನುಭವ ಮಂಟಪ, ಅನುಭವ ಇದು ಯಾಕೆ ಬೇಕು ಅನುಭವ ಮಂಟಪ ಅನ್ನುವಂಥದ್ದನ್ನು ಶರಣರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಅಂದಾಗ ಅಂತಹ ಒಂದು ಎಲ್ಲರೂ ಇಡೀ ಜಗತ್ತೇ ಇವತ್ತು ಅನುಭವ ಮಂಟಪವನ್ನು ಒಪ್ಕೊಳ್ತಾ ಇರಬೇಕಾದ್ರೆ, ಬ್ರಿಟಿಷ್ ಗೌರ್ಮೆಂಟ್ ಪಾರ್ಲಿಮೆಂಟ್ ಮುಂದೆ ಬಸವಣ್ಣನವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರೋ ಕಾರಣ ಏನು ಅಂದರೆ, ಜಗತ್ತಿಗೆ ಮೊಟ್ಟ ಮೊದಲು ಪಾರ್ಲಿಮೆಂಟ್ ಕೊಟ್ಟಂಥವರು ಬಸವಣ್ಣವರು ಅನುಭವ ಮಂಟಪದ ಮೂಲಕ ಅನ್ನುವ ಕಾರಣಕ್ಕಾಗಿ ಬಸವೇಶ್ವರ ಪ್ರತಿಮೆಯನ್ನು ಬ್ರಿಟಿಷ್ ಪಾರ್ಲಿಮೆಂಟ್ ಮುಂದೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ನೀವು ವಚನ ಸಾಹಿತ್ಯವನ್ನು ಓದದೆ ಇಲ್ಲ ಸಲ್ಲದ ಮಾತುಗಳನ್ನು, ಬರೀ ಕಾಲ್ಪನಿಕ ಕಥೆಗಳನ್ನು ಆಧರಿಸಿ ನೀವು ಯಾವುದೋ ಪುರಾಣಗಳನ್ನು ನೋಡಿ ಮಾತಾಡುವಂಥದ್ದನ್ನು ಬಸವ ಭಕ್ತರು ಸಹಿಸಿಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಮುಂದೆ ಈ ರೀತಿಯ ಒಂದು ಪುಕ್ಕಟೆ ಪ್ರಚಾರಕ್ಕಾಗಿ ಬಸವಾದಿ ಶರಣರ ಬಗ್ಗೆ, ಅನುಭವ ಮಂಟಪದ ಬಗ್ಗೆ ಮತ್ತು ವಚನ ಸಾಹಿತ್ಯದ ಬಗ್ಗೆ ಮಾತಾಡಿ ನೀವು ಬಸವ ಭಕ್ತರ ಒಂದು ಕೆಂಗಣ್ಣಿಗೆ ಗುರಿ ಆಗಬಾರ್ದು. ಇನ್ನೊಂದು ಸಾರಿ ಏನಾದರೂ ಇಂಥ ಹೇಳಿಕೆಗಳು ಕೊಟ್ಟರೆ ನಾವು ಬೀದಿಗಿಳಿದು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಬಹಿರಂಗವಾಗಿ ಬಸವ ಭಕ್ತರಿಂದ ನೀವು ಕ್ಷಮೆ ಕೇಳಬೇಕು ಅಂಥೇಳಿ ವೀಣಾ ಬನ್ನಂಜೆಯವ್ರು ನಾನು ಕೇಳ್ಕೊಳ್ತಾ ಇದ್ದೀನಿ. ಮೊನ್ನೆ ತಾನೇ ಇನ್ನೊಬ್ಬರು ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿರ್ತಕ್ಕಂತಹ ನವನಗರದ ಕಾಶಿಪೀಠದ ಒಂದು ಶಾಖೆಯಾಗಿರ್ತಕ್ಕಂತಹ ಒಂದು ಮಠದ ಸ್ವಾಮಿಗಳು ರಾಜಶೇಖರ್ ಶಿವಾಚಾರ್ಯ ಅಂತ ಅವರು ಒಂದು ಮಾತನ್ನು ಹೇಳಿದ್ದಾರೆ.
ಲಿಂಗಾಯತ ಅನ್ನುವಂಥ ಕೆಲವರು ಲಿಂಗಾಯತವಾದಿಗಳು ವೀರಶೈವ ಪದವನ್ನು ತೆಗಿರಿ, ವೀರಶೈವ ಲಿಂಗಾಯತ ಎರಡು ಒಂದೇ ಅಲ್ಲ ಅಂಥೇಳಿ ಮಾಡ್ತಾಯಿದ್ದಾರೆ. ಅದು ತಪ್ಪು. ವೀರಶೈವನೇ ಧರ್ಮ, ಎರಡು ಒಂದೇ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆಮೇಲೆ ಲಿಂಗಾಯತ ಬೇರೆ ವೀರಶೈವ ಬೇರೆ ಅಂತ ಹೇಳಿರುವಂತಹ ಮಾತೆ ಮಹಾದೇವಿಯವರಿಗೆ ತಕ್ಕ ಶಿಕ್ಷೆ ಆಗಿದೆ ಅಂತ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಲ್ಲ ರಾಜಶೇಖರ್ ಶಿವಾಚಾರ್ಯವರೇ, ಲಿಂಗಾಯತ ಒಂದು ಸ್ವತಂತ್ರ ಧರ್ಮ, ವೀರಶೈವ ಶೈವದ ಒಂದು ಪಂಥ, ಅದು ಬಸವಪೂರ್ವದಲ್ಲಿ ಇರಲಿಲ್ಲ. ಶೈವದ ಒಂದು ಶಾಖೆ ಅಂತಕ್ಕಂಥದ್ದು ಇವತ್ತೆಲ್ಲರಿಗೂ ಗೊತ್ತಾಗಿದೆ, ಜಗಜ್ಜಾಹೀರಾಗಿದೆ, ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ತಾ ಇದ್ದಾರೆ. ಈಗಲೂ ಕೂಡ ನೀವು ಇನ್ನೂ ವೀರಶೈವ ಲಿಂಗಾಯತ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ಯಾಕೆ ಅಂತಂದರೆ ವೀರಶೈವ ಲಿಂಗಾಯತ ಎರಡೂ ಒಂದೇ ಆಗಲಿಕ್ಕೆ ಸಾಧ್ಯ ಇಲ್ಲ. ವೀರಶೈವ ವೇದಾಗಮಗಳನ್ನು ಒಪ್ತದೆ, ಪುರಾಣಗಳನ್ನು ಒಪ್ತದೆ, ಸಂಸ್ಕೃತ ಮಂತ್ರವನ್ನು ಹೇಳಿ ತಾಟಿನಲ್ಲಿ ಇಟ್ಕೊಂಡು ಸ್ಥಾವರಲಿಂಗವನ್ನು ಪೂಜೆ ಮಾಡ್ತಾರೆ, ಚರಲಿಂಗ ಶಿವಲಿಂಗವನ್ನು ಪೂಜೆ ಮಾಡ್ತಾರೆ. ಆದರೆ ಲಿಂಗಾಯತ ಧರ್ಮದ ಅನುಯಾಯಿಗಳು ಗುರು ಬಸವಣ್ಣನವರು ಕೊಟ್ಟಿರ್ತಕ್ಕಂತಹ ಸಮಾನತೆಯ ಮತ್ತು ಅರಿವಿನ ಕುರುಹಾದ ಇಷ್ಟಲಿಂಗವನ್ನು ಪೂಜಿಸ್ತಾರೆ ಅನ್ನುವಂಥದ್ದು ನೀವು ಪೂಜೆ ಮಾಡ್ತಾ ಇದ್ದೀರಿ. ಆದರೆ ಬಸವಣ್ಣನವರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇಲ್ಲಿ ಜಂಗಮರಲ್ಲಿ ಎರಡು ಪ್ರಕಾರದ ಜಂಗಮರಿದ್ದಾರೆ, ನೆನಪಿಡಬೇಕು. ಜಂಗಮರಲ್ಲಿ ಎರಡು ಪ್ರಕಾರದ ಜಂಗಮರು ಹೇಗೆಂದರೆ, ತಮಿಳುನಾಡು ಮತ್ತು ಪಾಂಡಿಚೇರಿಯಿಂದ ಬಂದಿರತಕ್ಕಂತಹ ಶೈವ ಜಂಗಮರು ಬೇರೆ ಮತ್ತು ಅನುಭವ ಮಂಟಪದಲ್ಲಿ ಗುರು ಬಸವಣ್ಣನವರು ತಯಾರು ಮಾಡಿರ್ತಕ್ಕಂತಹ ಲಿಂಗಾಯತ ಜಂಗಮರು ಬೇರೆ. ಯಾರು ಮಾಂಸಾಹಾರ ಮಾಡ್ತಾರೋ ತಮಿಳುನಾಡು ಪಾಂಡಿಚೇರಿಗಳಲ್ಲಿ ಅನೇಕ ಜನ ಅಂತಹ ವೀರಶೈವ ಜಂಗಮರಿದ್ದಾರೆ. ದಿನನಿತ್ಯ ಬೇಟೆ ಆಡ್ತಾರೆ, ಕಾಡುಗಳಲ್ಲಿ ಹೊಲಗಳಲ್ಲಿ ವಾಸ ಮಾಡ್ತಾರೆ, ಈ ತಾಂಡ ಅಂತಾರೆ ಆ ಥರದಲ್ಲಿ ಒಂದು ಆದಿವಾಸಿಗಳ ಥರ ಬದುಕ್ತಾ ಇರ್ತಾರೆ. ಸಾಧುಗಳು ಭಿಕ್ಷೆ ಬೇಡ್ತಕ್ಕಂಥ ಕಾಯಕ ಮಾಡ್ತಾರೆ. ಅವರಿಗೆ ವೀರಶೈವ ಜಂಗಮರು ಅಂತ ಕರೀತಾರೆ. ಅವರು ದಿನನಿತ್ಯ ಮಾಂಸಾಹಾರ ಮಾಡ್ತಾರೆ. ನೀವು ಕರ್ನಾಟಕದಲ್ಲಿರುವಂಥ ಜಂಗಮರು ವೀರಶೈವರಲ್ಲ. ನೀವು ಅನುಭವ ಮಂಟಪದಲ್ಲಿ ಗುರು ಬಸವಣ್ಣನವರು ತಯಾರಿಸಿರ್ತಕ್ಕಂತಹ ಜಂಗಮರು, ಶರಣ ಜಂಗಮರು ಅಂತ ಕರೀತಾರೆ ಎಂ ಕಲಬುರ್ಗಿಯವರು. ವೀರಶೈವ ಜಂಗಮರು ಬೇರೆ, ಶರಣ ಜಂಗಮರು ಬೇರೆ. ಆದರೆ ನೀವು ಯಾರು ಲಿಂಗಾಯತ ಜಂಗಮರೇ ವಿನಃ ವೀರಶೈವ ಜಂಗಮರಲ್ಲ. ವೀರಶೈವಕ್ಕೂ ನಮಗೂ ಸಂಬಂಧ ಇಲ್ಲ. ಕರ್ನಾಟಕದಲ್ಲಿ ಯಾರೂ ಕೂಡ ವೀರಶೈವರೇ ಇಲ್ಲ. ಜಂಗಮರು ಕೂಡ ಲಿಂಗಾಯತ ಜಂಗಮರೇ, ಶರಣ ಜಂಗಮರೇ ಆಗಿದ್ದಾರೆ. ಅದಕ್ಕಾಗಿ ಬಸವಣ್ಣನವರಿಗೆ ನೀವು ವಿರೋಧವಾಗಿ ಮಾತಾಡ್ತಕ್ಕಂಥ, ಲಿಂಗಾಯತ ಧರ್ಮಕ್ಕೆ ವಿರೋಧ ಮಾಡ್ತಕ್ಕಂಥ ನಿಮಗೆ ಲಿಂಗಾಯತ ಧರ್ಮೀಯರ ಜೊತೆಗೆ ಯಾವುದೇ ಸಂಬಂಧ ಇಟ್ಕೋಬಾರ್ದು. ನೀವು ಲಿಂಗಾಯತರ ಮನೆಗಳಿಗೆ ಹೋಗಬಾರ್ದು, ಲಿಂಗಾಯತರ ಮನೆಗೆ ಭಿನ್ನಕ್ಕೆ ಹೋಗಬಾರ್ದು, ಲಿಂಗಾಯತರ ಮನೆಗೆ ಪಾದಪೂಜೆ ಮಾಡ್ಕೋಬಾರ್ದು, ಲಿಂಗಾಯತರ ಕಾಣಿಕೆ ತಗೋಬಾರ್ದು. ನೀವು ವೀರಶೈವರಿರುವಂತಹ ತಮಿಳುನಾಡು ಮತ್ತು ಪಾಂಡಿಚೇರಿಗೆ ಹೋಗಬೇಕೇ ವಿನಃ ನೀವು ಕರ್ನಾಟಕದಲ್ಲಿ ಇರಬಾರ್ದು.
ಯಾರು ಕರ್ನಾಟಕದಲ್ಲಿದ್ದಾರೆ, ಯಾರು ಬಸವಣ್ಣನವ್ರನ್ನ ಗುರು ಅಂತ ಒಪ್ತಾರೆ, ಅವರೇ ನಿಜವಾದಂಥ ಲಿಂಗಾಯತ ಜಂಗಮರೇ ವಿನಃ ನಾವು ಅನ್ಯರು ಬೇರೆ ಈ ಬಸವಣ್ಣವ್ರನ್ನ ವಿರೋಧ ಮಾಡ್ತಕ್ಕಂಥವ್ರು ಅವರು ಲಿಂಗಾಯತ ಜಂಗಮರಲ್ಲ. ಇವತ್ತು ಲಿಂಗಾಯತ ಬಾಂಧವರು, ಶರಣ ಬಂಧುಗಳು ಎಚ್ಚೆತ್ಕೊಳ್ಬೇಕು. ಇಂತಹ ವೀರಶೈವ ವಾದಿಗಳು ಮತ್ತು ಮಾಂಸಾಹಾರಿಗಳು, ವೀರಶೈವವಾದಿಗಳು ಪಾಂಡಿಚೇರಿ ಮತ್ತು ತಮಿಳುನಾಡುಗಳಲ್ಲಿ ನಾವು ನೋಡಿದ್ದೇವೆ. ವೀರಶೈವ ಮಠಗಳು ಬೇರೆ ಇದೆ, ಆದರೆ ನಮ್ಮಲ್ಲಿರ್ತಕ್ಕಂಥದ್ದು ಶೂನ್ಯಪೀಠದ ಪರಂಪರೆ, ಬಸವಾದಿ ಶರಣರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಜಂಗಮರು. ಇವತ್ತು ಪಂಚಪೀಠಾಧೀಶರು ಕೂಡ ಕರ್ನಾಟಕದವರೇ ಯಾಕಿದ್ದಾರೆ ಅಂದರೆ ಅವರೆಲ್ಲರೂ ಕೂಡ ಶರಣ ಜಂಗಮರು. ಬಸವಣ್ಣನವರನ್ನೇ ಧರ್ಮಗುರು ಅಂತ ಒಪ್ಕೊಳ್ಬೇಕು ಅವರು. ಅವರು ಇವತ್ತು ಈ ಲಿಂಗಾಯತ ಜಂಗಮರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಕರ್ನಾಟಕದ ಈ ರಾಜ್ಯದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ, ತೆಲಂಗಾಣದಲ್ಲಿರ್ತಕ್ಕಂತಹ ಲಿಂಗಾಯತ ಬಾಂಧವರು ಇವರ ಮಾತಿಗೆ ಕಿವಿಗೊಡಬಾರ್ದು. ಪೂಜ್ಯ ಮಾತಾಜಿಯವರಿಗೆ ಶಿಕ್ಷೆ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಮಾತಾಜಿಗೆ ಏನು ಶಿಕ್ಷೆ ಆಗಿದೆ? ಮಾತಾಜಿಯವರು ಹೋರಾಟ ಮಾಡಿದ್ರಿಂದಲೇ ಮಾನ್ಯ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಇಂದಲ್ಲ ನಾಳೆ ಕೇಂದ್ರ ಸರ್ಕಾರದಿಂದಲೂ ನಮಗೆ ಮಾನ್ಯತೆ ಸಿಗ್ತದೆ. ಕೊನೆಗೆ ನಿಮಗೆ ಒಂದು ಮಾತು ಹೇಳ್ತೀನಿ ರಾಜಶೇಖರ್ ಶಿವಾಚಾರ್ಯರವರಿಗೆ, ನಿಮ್ಮದು ವೀರಶೈವ ಧರ್ಮ ಇದ್ದರೆ ನಿಮ್ಮ ಧರ್ಮಕ್ಕಾಗಿ ವೀರಶೈವ ಧರ್ಮದ ಗುರು ಯಾರು, ಅದರ ಧರ್ಮ ಗ್ರಂಥ ಯಾವುದು, ಅದು ಯಾವಾಗ ಹುಟ್ಟಿತ್ತು, ಇದೆಲ್ಲ ನೀವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ವೀರಶೈವ ಧರ್ಮಕ್ಕಾಗಿ ಅದರ ಮಾನ್ಯತೆಗಾಗಿ ಹೋರಾಟ ಮಾಡಿರಿ. ಆದರೆ ನಾವು ಮಾತ್ರ ಲಿಂಗಾಯತರು ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಹೋರಾಟ ಮಾಡ್ತೇವೆ. ಬಸವಣ್ಣನವರೇ ಲಿಂಗಾಯತ ಧರ್ಮದ ಸಂಸ್ಥಾಪಕ ಗುರು ಮತ್ತು ವಚನ ಸಾಹಿತ್ಯನೇ ನಮ್ಮ ಧರ್ಮ ಸಂಹಿತೆ, ಧರ್ಮ ಗ್ರಂಥ. ಇದನ್ನು ಯಾರು ಒಪ್ತಾರೋ ಅವ್ರು ನಿಜವಾದಂಥ ಲಿಂಗಾಯತರು ಅನ್ನುವಂಥ ಮಾತನ್ನು ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನೀವು ವೀರಶೈವ ಧರ್ಮ ನಿಮ್ಮದಿದ್ದರೆ ಹೇಳ್ಕೊಂಡು ಮಾನ್ಯತೆ ಪಡೀರಿ, ಹೋರಾಟ ಮಾಡಿರಿ. ಆದರೆ ಲಿಂಗಾಯತ ಧರ್ಮದ ತಂಟೆಗೆ ಬರಬೇಡಿ ಅಂತ ನಿಮ್ಮಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.